ಶರಾವತಿ ನದಿ ನೀರನ್ನು ಬೆಂಗಳೂರು ಜನರಿಗೆ ಕುಡಿಯೋದಕ್ಕೋಸ್ಕರ ತೆಗೆದುಕೊಂಡು ಹೋಗುವಂಥದ್ದು ಅದು ಆರ್ಥಿಕವಾಗಿಯೂ ನಷ್ಟ ಮತ್ತು ಈ ಭಾಗದ ಜನರು ಕೂಡ ಅದನ್ನು ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಇದು ಮಲೆನಾಡಿನ ನೀವು ಕುಡಿಯುವ ನೀರನ್ನು ಕೊಡೋದಾದರೆ ಮಲೆನಾಡಿನಲ್ಲಿ ಸಾಗರ, ಸೊರಬ, ಹೊಸನಗರ ತಾಲೂಕುಗಳೇನಿದ್ದಾವೆ ಅವುಗಳಿಗೆ ಮೊದಲು ಕುಡಿಯೋ ನೀರನ್ನು ಕೊಡಬೇಕು. ನೀರಿನ ಕೊರತೆಯಿಂದ ಈ ಭಾಗದ ಮಲೆನಾಡಿನ ಜನ ಬಳಲ್ತಾ ಇದ್ದಾರೆ. ನೀರಿನ ಕೊರತೆ ಇದೆ, ಕುಡಿಯೋ ನೀರಿನ ತೊಂದರೆ ಇದೆ. ಆದರೆ ಇದನ್ನು ಬೆಂಗಳೂರಿಗೆ ತಗೊಂಡು ಹೋಗ್ತೀವಿ ಅನ್ನೋದನ್ನು ನಾವು ಖಂಡಿತವಾಗಿ ವಿರೋಧ ಮಾಡ್ತೇವೆ. ಹಿಂದೂ ಕೂಡ ನಾವು ಇದನ್ನು ವಿರೋಧಿಸಿ ನಾವು ಬೆಂಗಳೂರಿಗೆ ಹೋಗಿದ್ವು ಮತ್ತು ಸರ್ಕಾರ ನಮಗೆ ಭರವಸೆ ಕೊಟ್ಟಿತ್ತು, ಈ ಯೋಜನೆಯನ್ನು ನಾವು ಕೈ ಬಿಟ್ಟಿದ್ದೇವೆ ಅಂಥೇಳಿ. ಇದೇ ಡಾಕ್ಟರ್ ಪರಮೇಶ್ವರ್ ಅವರು ನಮಗೆ ಈ ಭರವಸೆಯನ್ನು ಅವತ್ತು ಕೊಟ್ಟಿದ್ದರು. ಆದರೆ ಈಗ ಮತ್ತೆ ಈ ವಿಷಯವನ್ನು ಎತ್ಕೊಂಡಿದ್ದಾರೆ. ಇದು ಸರಿಯಲ್ಲ. ಇದು ನಮ್ಮ ಸರ್ಕಾರ ಏನಿದೆ, ಸಿದ್ದರಾಮಯ್ಯನವರ ಸರ್ಕಾರ, ಈ ಒಂದು ಯೋಜನೆಯನ್ನು ಕೈ ಬಿಡಬೇಕು. ಶರಾವತಿ ನೀರನ್ನು ಕುಡಿಯೋದಕ್ಕೆ ಅಕ್ಕಪಕ್ಕದ ತಾಲೂಕುಗಳಿಗೆ ಮಾತ್ರ ಕೊಡಬೇಕು ಮತ್ತು ವಿದ್ಯುತ್ ಉತ್ಪಾದನೆಗೂ ಕೂಡ ಇದರ ಅಗತ್ಯ ಇರೋದರಿಂದ ಇದನ್ನು ಬೇರೆ ಉಪಯೋಗ ಮಾಡೋದು ಸರಿ ಕೂಡ ಅಲ್ಲ. ಬೆಂಗಳೂರಿಗೆ ಇದನ್ನು ನೀವು ಸಾಗಿಸೋದನ್ನು ನಾವೆಲ್ಲರೂ ಕೂಡ ತೀವ್ರ ವಿರೋಧ ಮಾಡ್ತೀವಿ. ಇದು ಜನರ ಅಭಿಪ್ರಾಯ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.